ನಂಬಿಕೆ ಇರಲಿಲ್ಲ. ಸಾವು ನಮ್ಮ ಮೇಲೆ ಕುಣಿದಾಡ್ತಾ ಇತ್ತು. ಆದ್ರೆ ಒಬ್ಬ ಅಡ್ಡ ತಿಂತ ಅಂತ ಅವನ್ನ ಮಾರಿ ಮುಂದೆ ಕೆಟ್ಟಾಗಿರ್ತಿದ್ನಲ್ಲ.
ತುರ್ರ ತುರ್ರ ಗುಲಗಂಜಿಮ ಗುಂಬಕ ದಿಂಚಗಡಿ ತುರ್ರ ತುರ್ರ ಬಲ ತಂಗೊಲು ಬಂಪಟ ಬೆಂಪ ಕುಡಿ ತುರ್ರ ತುರ್ರ ಓಂದುವೈ ತೋಂದುವೈ ಬಿಳಿ ಪಕ್ಕಿ ಪುಳಿರೆಂಕಿ ಕುಡಪುಕ್ಕಿ ಕುಡ.
ಮಾರಿ ಮುಂದೆ ಕೆಟ್ಟಾಗಿರ್ತಿದ್ನಲ್ಲ.
Madam, all the best for the movie.
ಓಡಿ ಬಂತೆ ಹಗಲು.
ಬಾಚಿ ತಬ್ಬಿಕೊಳ್ಳಲು ಅಲೆಗಳ ಉಸಿರಿನ ಸದ್ದನ್ನು ಕದ್ದು ಕೇಳಲು ಮುಗಿಲು ಹೃದಯಗಳ ಹುಣ್ಣಿಮೆಗೆ ಹೊಕ್ಕುತ್ತಿದೆ ಮನದ ಕಡಲು. ಇದು ಅಂತರಂಗದ ಅನುರಾಗ.
ಯಶ್ ಸರ್ದು ಅವರು ತುಂಬಾ ಎತ್ತರ, ಇನ್ನೂ ಪ್ರಪಂಚದಾದ್ಯಂತ ಅವರ ಹೆಸರು ದೊಡ್ಡದಾಗ್ಲಿ ಅಂತ ಆಶಿಸ್ತೇನೆ. Thank you so much sir for coming. Thank you so much.
Thank you Hari sir, thank you. ದೊಡ್ಡ ಚಪ್ಪಾಳೆ.
ಸಿಗಬಹುದೇ ಈ ಸುಂದರ ಘಳಿಗೆ ಎಂದಿಗೂ ಹೀಗೆ ಇರಬಹುದೇ? ಚುಂಬಿಸುವೆನು ಕನ್ನಡಿಯನು ಕ್ಷಣಕ್ಕೆ ನೂರು ಸಲ, ಬಿಂಬಿಸುವೆನು ನನ್ನೇ ನಾನು. ಹಂಬಲಗಳ ಹೂವನದಲ್ಲಿ ಕಂಡೆ ಹೊಂಬಿಸಿಲ, ಬಂದಿರುವುದು ಎದೆಗೆ ಜೇನು. ಹೂದುಂಬೆಯ ಕಥೆಯ ಬರೆದವನಾರು ಸಿಗಬಹುದೇ?
ನಡೆಸುತ್ತಾ ಕನಸನ್ನು ಬೆನ್ನಟ್ಟಿ ಬೆಳೆದ. ನಾವು ಕಂಡ ಕನಸನ್ನು ನಾವೇ ಹೋರಾಡಿ ನನಸು ಮಾಡಿಕೊಳ್ಳಬೇಕೆಂದು, ಈ ಬಾಳೆಂಬ ಬಾಳಲ್ಲಿ ಯಾವುದೂ ಅಸಾಧ್ಯವಲ್ಲ ಎಂದು ಇಡೀ ಲೋಕಕ್ಕೆ ತೋರಿಸುತ್ತಾ ಬೆಳವಣಿಗೆ ಎಂಬುದಕ್ಕೆ ತಾನೇ ಒಂದು ಉದಾಹರಣೆಯಾಗುವಂತೆ ಬೆಳೆದು ನಿಂತ ಆ ಬಾಲಕ. ಮುಗಿಲೆತ್ತರದಲ್ಲಿ ನಕ್ಷತ್ರ ಹಿಡಿಯುವ ಒಂದೇ ಗುರಿ ಇಟ್ಟು ಚಿಮ್ಮಿದ ಆ ಬಾಲಕ. ಹಗಲು ರಾತ್ರಿಗಳನ್ನು ನೆನೆಸದೆ ಶ್ರದ್ಧೆಯಿಂದ ದುಡಿದು ಭಕ್ತಿಯಿಂದ ತಾ ಕಂಡ ಕನಸನ್ನು ಬಾಚಿ ತಬ್ಬಿ ಆ ಬಾಲಕ ಆದ ನಾಯಕ. ಮುಂದೆ ಸಾಗಿ ಇನ್ನೊಂದು ಅಸಾಧ್ಯ ಗುರಿಯನ್ನು ಮುಟ್ಟಿ ಯಾರೂ ಊಹಿಸದ ಇನ್ನೂ ಹಲವಾರು ಗುರಿಗಳನ್ನು ಪಣ ತೊಟ್ಟು ಈ ನಾಡಿನ ಅತ್ಯಂತ ಹೆಮ್ಮೆಯ ಅನ್ಲಿಮಿಟೆಡ್ ನಲ್ಮೆಯ ಸ್ಟಾರ್ ಆದ ಆ ಬಾಲಕ. ಈ ಅಸಾಧಾರಣ ಹಠವಾದಿ ಅಭೂತಪೂರ್ವ ಸಾಧಕನ ಹೆಸರೇ ರಾಕಿಂಗ್ ಸ್ಟಾರ್ ಯಶ್. ಇವತ್ತು ಯಶಸ್ಸು ಎಂಬ ಪದದಿಂದ ಹೊಸ ಕಳೆ ಹೊಂದಿದೆ. ಗುರಿ ಎಂಬ ಪದಕ್ಕೆ ಒಂದು ಹೊಸ ಗುರಿ ಸಿಕ್ಕಂತಾಗಿದೆ. ಸಾಧನೆ ಎಂಬ ಪದಕ್ಕೆ ಒಂದು ಸಾರ್ಥಕತೆ ಬಂದಂತಾಗಿದೆ. ಜಾಗತಿಕ ಮಟ್ಟಕ್ಕೆ ಕನ್ನಡ ಸಿನಿಮಾನ ಎತ್ತಿ ಹಿಡಿದಿರುವ ರಾಕಿಂಗ್ ಸ್ಟಾರ್ ತೋಳ್ಬಲ ಕಂಡು ಜಗತ್ತಿಗೆ ಬೆರಗು ಮೂಡಿದೆ. ಇಂಥ ಮಹನೀಯ ವ್ಯಕ್ತಿತ್ವದ ರಾಕಿಂಗ್ ಸ್ಟಾರ್ ಇಂದು ಈ ಘಳಿಗೆ ತಮ್ಮ ಮೊದಲ ಸಿನಿಮಾದ ಹೆಜ್ಜೆ ಇರಿಸಲು ಎಂಟರ್ಟೈನರ್ಸ್ ಮೇಲಿನ ಗೌರವ ಹಾಗೂ ಪ್ರೀತಿಗೆ ಇಲ್ಲಿಗೆ ಆಗಮಿಸಿದ್ದಾರೆ. ಯಾರನ್ನೂ ಯಾವತ್ತೂ ಮರೆಯದ ಸ್ನೇಹಜೀವಿ, ಪ್ರೇಮಜೀವಿ, ಮಾಸ್ ಮಾಂತ್ರಿಕ ರಾಕಿಂಗ್ ಸ್ಟಾರ್ ಯಶ್ ಅವರಿಗೆ ತುಂಬು ಹೃದಯದ ಹೃತ್ಪೂರ್ವಕ ಸ್ವಾಗತ. ಇವತ್ತಿನ ಅಂದು ಮುಂಗಾರು ಮಳೆ ಇಂದು ಮನದ ಕಡಲು ಕಾರ್ಯಕ್ರಮದಲ್ಲಿ ತಾವು ಮನದ ಕಡಲು ಚಿತ್ರದ Trailer Launch ಮಾಡಿಕೊಡಬೇಕಾಗಿ ಸವಿನಯ ಕೋರಿಕೆ. ನಾವೆಲ್ಲ ಧನ್ಯ. ನೀವು ನೀವು ಹೇಳಬೇಕು, ನಾವು ಕೇಳಬೇಕು. ಬನ್ನಿ, ವೇದಿಕೆ ನಿಮ್ಮದು. Please come.
Sound ready ಮಾಡ್ಕೊಳ್ಳಿ, ಸೌಂಡ್ ರೆಡಿ ಮಾಡ್ಕೊಳ್ಳಿ. ನಾಯಕ ನಟಿಯರು ಈಗ ಬರ್ತಿದ್ದಾರೆ. ಲಕ್ಷಾಂತರ ಜನರ ಸ್ಫೂರ್ತಿ, ನಮ್ಮ ದೇಶದ ಹೆಮ್ಮೆ, ಕನ್ನಡದ ಹೆಮ್ಮೆ, one and only rocking star.
Rocky ಬಾಯ್ಗೆ, Rocky ಬಾಯ್ಗೆ, Rocky ಬಾಯ್ಗೆ. Boss! Rocky, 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 Rocky! Boss!
ಮನದ ಕಡಲು ಜನರ ಕಡಲಾಗೋದಕ್ಕೆ ಮುಖ್ಯ ಕಾರಣ ನಮ್ಮ ಚಿತ್ರದ ನಿರ್ದೇಶಕರಾದಂತ ಯೋಗರಾಜ್ ಭಟ್ ಸರ್. ಬರ್ಲಿ ಚಪ್ಪಾಳೆ ನಮ್ಮ ಸ್ಟಾರ್ ಡೈರೆಕ್ಟರ್ ಯೋಗರಾಜ್ ಭಟ್ ಸರ್ಗೆ ಪ್ಲೀಸ್.
Boss!
ಹಾಗೇನೆ ನಮ್ಮ ಚಿತ್ರದ ಸಂಗೀತ ನಿರ್ದೇಶಕರು ವಿ ಹರಿ ಕೃಷ್ಣ ಸರ್, ನಮ್ಮ ಚಿತ್ರದ ನಿರ್ಮಾಪಕರಾದಂತಹ ಕೃಷ್ಣಪ್ಪ Sir ಹಾಗೂ ಗಂಗಾಧರ್ ಸರ್ಗೆ ಆತ್ಮೀಯವಾದ ಸ್ವಾಗತ.
Rocking star boss! Boss! Rocky ಬಾಯ್ಗೆ, Rocky ಬಾಯ್ಗೆ, Rocky ಬಾಯ್ಗೆ.
ನಮ್ಮ ಡಿಒಪಿ ಸಂತೋಷ್ ರೈ ಪತಾಜಿ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಪ್ಲೀಸ್.
Boss!
ಎಲ್ಲಿ ಸೌಂಡು?
Boss! Rocking star Yash ಬಾಸ್ಗೆ.
ಯಶ್ ಸರ್ ಮಾತಾಡ್ಬೇಕಾ?
Boss!
ಅವ್ರ ಮಾತು ಕೇಳ್ತಿದ್ದೀರಾ?
Yes!
ಕಾಯ್ತಾ ಇದ್ದೀರಾ?
Boss!
ಆದ್ರೆ ಇವಾಗ ಮಾತಾಡಲ್ಲ ಯಶ್ ಸರ್.
Hey!
ಈಗ ಯಶ್ ಸರ್ ಟ್ರೈಲರ್ ನ ಲಾಂಚ್ ಮಾಡ್ತಾರೆ, ಅದಾದ ನಂತರ ಮಾತಾಡ್ತಾರೆ.
Boss!
ಯಶ್ ಸರ್, ನಿಮ್ಮ ಕೈಯಾರೆ Trailer Launch ಆಗ್ತಿದೆ.
Boss!
Thank you sir. ಇಡೀ ತಂಡದ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ನಾವು ಎಕ್ಸಾಜರೇಟ್ ಮಾಡ್ತಾ ಇಲ್ಲ, ಅಷ್ಟು ಬ್ಯುಸಿ ಸ್ಕೆಡ್ಯೂಲ್ ಅಲ್ಲಿ ಇದ್ರೂ ಕೂಡ ಈ ಹೊಸಬರನ್ನ ಸಪೋರ್ಟ್ ಮಾಡೋದಕ್ಕೆ ಯೋಗರಾಜ್ ಸರ್ ಮೇಲಿರುವಂತಹ ಆತ್ಮೀಯತೆ ಹಾಗೆ ನಮ್ಮ ನಿರ್ಮಾಪಕರ ಮೇಲಿರುವಂತಹ ಅಭಿಮಾನಕ್ಕೆ ತಾವಿಲ್ಲಿ ಆಗಮಿಸಿದ್ದೀರಾ.
Boss!
ಸೊ ನಿಮ್ ಕಡೆಯಿಂದ ಒಂದು Trailer Launch ಆಗ್ಲಿ ಸರ್.
ಡೇಂಜರು ನಮ್ಮೆಲ್ರನ್ನ ಒಟ್ಟಿಗಿರಿ ಅಂತ ತಗ್ಲಾಕು. ನೀವ್ ಹಿಂಗ್ ಹೇಳಿದ್ರೆ ಹೆಂಗೆ?
ಯಾವ ಇವೆಲ್ಲ?
ಏನ್ ನಡೀತಾ ಇದೆ? ಎಲ್ಲ ಆರಾಮ?
ಅಂಜಲಿಗೆ ಏನೂ ಗೊತ್ತಿರಲ್ಲ.
ಕಳ್ಬುಂಡೆ. ನೀವ್ ಹುಡುಗರು ಈ ಮಂಚೂರಿ ಕಡ್ಡಿ ತರ ಬದುಕ್ಬೇಕು, ನಾವ್ ಹುಡುಗಿರು ಮಂಚೂರಿ ತರ. ಅವನ ಹಿಂದ್ಗಡೆಯಿಂದ ಪಿಕ್ಕಿಯಾಗಿ ತಪ್ಕೊ, ಏಕ್ದಮ್ ಲವ್ ಆಗೋಗುತ್ತೆ.
ಓ, ನನ್ ಪಾಪದವನಲ್ಲ.
ನಿಮ್ ಹಾರ್ಟಲ್ಲಿ ಒಂದಿನ ರಾಶಿಕನ್ ಹೆಸರು ಬರ್ಕೊಳ್ಳಿ, ಇನ್ನೊಂದಿನ ನನ್ನ ಹೆಸರು ಬರ್ಕೊಳ್ಳಿ.
ಎರಡು ದೋಣಿಯಲ್ಲಿ ಎರಡು ಕಾಲಿರ್ತಿದ್ದೆ ಮಾರ್ರೆ, ಮೂರನೇ ಕಾಲ ಮೊಸಳೆ ನುಂಗ್ತದೆ, ಬೇಡ.
ಸಾವು ದೊಡ್ಡದು, ಬದುಕು ಅದಕ್ಕಿಂತ ದೊಡ್ಡದು.
ನನ್ನ ತಾಯಿ ಪ್ರಾಣ ಹೋಗ್ತಾ ಉಂಟು, ಆಸ್ಪತ್ರೆಗೆ ಹೋಗ್ಬೇಕು. ಆ ಧನ್ವಂತರಿ ಢೋಂಗಿ ಡಾಕ್ಟರ್ ಹತ್ರ ಹೋಗ್ತೀಯ? ಮೂರ್ ನಂಬಿಕೆಗೆ ಹುಟ್ಟೋರ್ ತಗೊಂಬಂದು ಈ ಜಾಗಕ್ಕೆ ಬೀಗ ಹಾಕ್ಸಿ ಸರ್.
ಒಳಿತು ಅಣ್ಣ, ಒಳಿತು. ಹಾ,
ಇಷ್ಟೊಂದ್ ಜನ ಡಾಕ್ಟರ್ಸ್ ಸೇರ್ಕೊಂಡು ಜೀವ ಉಳ್ಸಕ್ಕಾಗಿಲ್ಲ ಇವತ್ತು. ಭೂಲೋಕಕ್ಕೆ ಈ ಡಾಕ್ಟರ್ಗಳು ಬೇಕಾಗೇ ಇಲ್ಲ.
ಸಾವನ್ನು ಕೂಗಿ ಕರೆಯಬೇಡ, ಬದುಕಿಗೆ ನೋವಾಗ್ತದೆ.
ಹೇಳು, ಆ ಇಬ್ರು ರಾಣಿಯರಲ್ಲಿ ಯಾರು ಜಾಸ್ತಿ ಇಷ್ಟ?
ನಿಮ್ಮನ್ನ ತುಂಬಾ ಇಷ್ಟಪಟ್ಟಿದ್ದೆ ನಾನು. ಏನೇ ಆಗಲಿ ನಾನು ನಿಮ್ಮನ್ನ ಬಿಡಲ್ಲ. ಕತ್ಲು ಅಂದ್ರೆ ಏನ್ ತಾತ?
ಮರಣ.
ಭಗವಂತೆ, ನಾ ಬಂದೆ.
ನಂಗ್ ನಿನ್ ಜೊತೆ ಇದ್ರೆ ಮಾತ್ರ ಬದುಕ್ಬೇಕು ಅಂತ ಅನ್ಸುತ್ತೆ. ನಾನು ನಿನಗೋಸ್ಕರ ಅಲ್ಲ, ನಿನಗೋಸ್ಕರ ಬದುಕ್ತೀನಿ.
ಬದುಕು ಸಾವು, ಕತ್ಲು.
ನನ್ ತಲೆಗೆ ಏನಾರ ತುಂಬಬೇಡ.
ಲೈಫಲ್ಲಿ ಇವತ್ತಿಗೂ ಕೇವಲ ನಿನ್ಗೋಸ್ಕರ ಒಂದು ಹೃದಯ ಹೊಡ್ಕೋತಾ ಇದೆ. ಯಾರ್ದು ಗೊತ್ತಾ? ನಿಂದು.
ನಮ್ಮ ಯಶ್ ಸರ್ ಇನ್ನಷ್ಟೊತ್ತು ಇರಿಸ್ಕೊಳ್ಳೋ ಸ್ವಾರ್ಥ ನಮ್ಮದು.
ರೆಸ್ಪೆಕ್ಟು ಅವತ್ತು ನನ್ನ ನಡೆಸ್ಕೊಂಡ ರೀತಿಗೆ. ಆಮೇಲೆ ಗಂಗಣ್ಣ ಒಳಗಡೆ ಕರ್ಕೊಂಡು ಹೋದ್ರು. ಇವ್ರದ್ದೊಂದು ಚೇಂಬರ್ ಇತ್ತು ಈ ಕೃಷ್ಣಪ್ಪ ಅವ್ರದ್ದು. ಕೃಷ್ಣಪ್ಪ ಸರ್ ಒಳಗೆ ಕೂತಿದ್ರು. ಹಿಂಗೆ ನನ್ನ ಒಳಗೆ ಕರ್ಕೊಂಡು ಹೋದ ತಕ್ಷಣ ಹಿಂಗೆ ಡೋರ್ ಓಪನ್ ಮಾಡಿದ್ರು, ಏನೋ ಫೈಲ್ ತಗೊಂಡು ನೋಡ್ತಿದ್ರು. ನಾನು ನೋಡಿದ ತಕ್ಷಣ ಅವರೇ, ನಮ್ಮ ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಿದ್ಯಲ್ಲಪ್ಪ, ಓ ಸೂಪರ್, ಒಳ್ಳೆ ಹುಡುಗ ಅಂದ್ರು.
ಅವರು ನಿರ್ ಮುಂಗಾರು ಮಳೆ ತೆಗ್ದಿರೋ ನಿರ್ಮಾಪಕರು, ಅವರು ಹೇಳ್ಬೋದಿತ್ತು ಯಾರಪ್ಪ ಅಂತ. ಬಟ್ ಅದನ್ನ ಗುರುತಿಸಿ ಹೇಳಿದ್ರು. ಗಂಗಣ್ಣ ಹಾಗೆ ಹೇಳಿದ್ರು, ಅಣ್ಣ ಈ ತರ ನಮ್ ಸಿನಿಮಾಗೆ ಹೀರೋ ಮಾಡ್ಬೇಕು ಅಂತಿದೀವಿ ಅಂತ. ಓಯ್, ಒಳ್ಳೇದಾಗ್ಲಿ ಮಾಡಪ್ಪ ಅಂದ್ಬಿಟ್ಟು ಅವ್ರ ಫೈಲ್ಗೆ ಹೋಗ್ಬಿಟ್ರು ಅಷ್ಟೇ. ಆ ವ್ಯಕ್ತಿ ಅವತ್ ನಡ್ಕೊಂಡಿದ್ ರೀತಿಗೆ ಇವತ್ತವರೆಗೂ ನನಗೆ ಅವ್ರ ಮೇಲೆ ಗೌರವ ಇದೆ. ಅಂಡ್ ಆ ಸಂಸ್ಥೆ ಒಬ್ಬ ಹೊಸ ಕಲಾವಿದನಿಗೆ ಚಾನ್ಸ್ ಕೊಟ್ಟಿದ್ರಿಂದನೇ ಮುಂದೆ ನನ್ನ ಜೀವನದಲ್ಲಿ ಏನೇನ್ ನಡೀತು ಅದು ನಡೆದಿದೆ.
ನಮ್ಮೆಲ್ಲರ ಕನ್ನಡದ ಹೆಮ್ಮೆ, ಭಾರತದ ಹೆಮ್ಮೆ, ಇನ್ಮುಂದೆ ವಿಶ್ವದ ಹೆಮ್ಮೆ, Rocky Bhai Yash sir. Thank you Yash sir. Lulu mall ಅವರಿಗೆ.
ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
ತಿಳಿದವಳಾಗಿ ನಗಬಹುದೇ? ನೀ ಕಂಡರೆ ಸಾಕು, ಜೀವವು ಮರಳಿ ಬರಬಹುದೇ? ಕೇವಲ ಖುಷಿಗೆ ಹೇಳುವುದು
ನನ್ನ ಅಭಿಮಾನಿಗಳಿಗೆ ನಾವು ಋಣ ಹೆಂಗ್ ತೀರಿಸ್ಬೇಕೋ ಗೊತ್ತಿಲ್ಲ. ಪ್ರತಿ ಕ್ಷಣ ನೀವು ಕಿರ್ಚೋ ಆ ಒಂದೊಂದು ಆ ಎನರ್ಜಿ ಅಥವಾ ನೀವು ನಿಮ್ ವಾಯ್ಸ್ ದಣಿವು ತಗೊಂಡು ನಮ್ಮ ಹೆಸರು ಕಿರ್ಚ್ತೀರಾ, ಅದು ನನಗೆ ದೊಡ್ಡಸ್ತಿಗೆ ತಂದು ಕೊಡಲ್ಲ, ಜವಾಬ್ದಾರಿ ತಂದು ಕೊಡುತ್ತೆ. ಅದು ಯಾವತ್ತು ಕುಗ್ಗಂಗ್ ನಾನು ನಡ್ಕೊಳ್ಳಲ್ಲ, ಮೇಲೋಗೋ ಥರ ನಡ್ಕೋತೀನಿ. ನಿಮ್ಮ ಆಶೀರ್ವಾದ ಇರಲಿ, ಎಲ್ರಿಗೂ ಒಳ್ಳೇದಾಗ್ಲಿ. Thank you very much.
ನೆನಪುಗಳ ಹೊತ್ತು ಮಲಗಿರುವೆ, ಬಯಕೆಗಳ ಹೊತ್ತು ಬೆಳೆಸಿರುವೆ, ಭರವಸೆಯ ಕಾರು ಹಿಡಿದಿರುವೆ, ಭಾವನೆಗೆ ಕೈಯ ಮುಗಿದಿರುವೆ. ಮನಮೋಹಕ ಕುಸುಮಾಲಕ ಕಲ್ಪನೆಗಳ ನಿಂಗಿಲ್ಲವೇ, ಈ ಚಂದ್ರನ ಕಾಂತಿ.
ಒಂದೇ.